ಮಾರ್ಕಂಡೇಯ ಪುರಾಣದಲ್ಲಿ ದತ್ತಾತ್ರೇಯನ ಮಹಾತ್ಮೆಯನ್ನ ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಆ ಋತಧ್ವಜ ಹಾಗೂ ಮದಾಲಸ ಇವರಿಬ್ಬರ ಕಥೆಯನ್ನ ತಿಳಿಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಆ ಋತಧ್ವಜ ಯಾವ ರೀತಿ ಒಬ್ಬ ದೈತ್ಯನ ವಂಚನೆಗೊಳಗಾಗಿ ತನ್ನ ಪತ್ನಿಯನ್ನ ಕಳ್ಕೊಂಡ ಮದಾಲಸಳನ್ನ, ಅದನ್ನು ನಾವು ಕೇಳಿದ್ವು. ಈ ವಿಷಯ ತಿಳಿದಂತಹ ಅಶ್ವತರ ಎಂಬಂತಹ ನಾಗ ತಾನು ಶಿವನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡಿ ಶಿವನ ಅನುಗ್ರಹದಿಂದ ಶಿವನ ಆಜ್ಞೆಯಂತೆ ತಾನು ಪಿತೃಗಳ ಆರಾಧನೆಯನ್ನು ಮಾಡಿ, ಪಿತೃಗಳ ಆರಾಧನೆಯಲ್ಲಿ ಮೂರು ಪಿಂಡವನ್ನೇನು ಹಾಕ್ತೇವೆ ಶ್ರಾದ್ದದಲ್ಲಿ, ಮಧ್ಯದ ಪಿಂಡವನ್ನು ತಾನು ಸ್ವೀಕಾರ ಮಾಡಿದ. ಅವನ ಪಣದ ಮಧ್ಯದಿಂದ ಅವನು ಉಸಿರನ್ನು ಹೊರಗೆ ಬಿಟ್ಟಾಗ ಮದಾಲಸ ಮತ್ತೆ ತಾನು ಹುಟ್ಟಿ ಬಂದದ್ದು ಮಗುವಾಗಿ ಅಲ್ಲ, ಅವಳು ಸಾಯಬೇಕಾದ್ರೆ ಯಾವ ರೀತಿ ಇದ್ಲೋ ಅದೇ ವಯಸ್ಸಿನಲ್ಲಿದ್ದವಳಾಗಿ ಹಾಗೇ ಇದ್ದವಳಾಗಿ ಆ ಎಲ್ಲ ನೆನಪನ್ನ ತಾನು ಮನಸ್ಸಿನಲ್ಲಿ ಇಟ್ಟುಕೊಂಡವಳಾಗಿ ಇವಾಗ ಹುಟ್ಟಿ ಬಂದಿದ್ದಾಳೆ. ಅವಳನ್ನು ಯಾರಿಗೂ ಗೊತ್ತಾಗದಾಗೆ ತಾನು ಜೋಪಾನವಾಗಿ ರಕ್ಷಣೆಯನ್ನು ಮಾಡ್ತಾ ಇದ್ದಾನೆ ಈ ಅಶ್ವತರನಾಗ. ಈ ಕಡೆ ಈ ಅಶ್ವತರನ ಇಬ್ರು ಮಕ್ಕಳು, ಅವರಿಬ್ರು ಋತಧ್ವಜನ ಸ್ನೇಹಿತರು. ಅವರೇ ಈ ವಿಷಯವನ್ನೆಲ್ಲ ಹೇಳಿದ್ದಿವನಿಗೆ, ಅಶ್ವತರನಿಗೆ. ಅವರು ದಿನಾಗಲೂ ಆಟ ಆಡ್ಲಿಕ್ಕೆ ಹೋಗ್ತಾರೆ. ಪಾತಾಳದಿಂದ ಭೂಲೋಕಕ್ಕೆ ಬಂದು ಋತಧ್ವಜನೊಟ್ಟಿಗೆ ತಾವು ಆಟ ಆಡ್ತಾರೆ, ನಂತರ ವಾಪಸ್ ಬರ್ತಾರೆ. ಹೀಗೆ ಪ್ರತಿದಿನ ನಡೀತಾ ಇದೆ. ಒಂದು ದಿನ ಅಶ್ವಥರ ಕೇಳ್ತಾನೆ ಆ ಇಬ್ರು ತನ್ನ ಮಕ್ಕಳ ಹತ್ರ, ಅಲ್ಲ ನೀವು ಪ್ರತಿದಿನವೂ ಋತಧ್ವಜನ ಹತ್ರ ಹೋಗ್ತೀರಿ, ಆ ಋತಧ್ವಜನನ ಮನೆಗೊಂದ್ಸಲ ಕರ್ಕೊಂಬನ್ನಿ ಅವನನ್ನ, ಇಲ್ಲಿಗೆ ಕರ್ಕೊಂಬನ್ನಿ ಅವನನ್ನ, ನಾನು ಅವನನ್ನು ನೋಡಬೇಕು, ಅವನ ಹತ್ರ ಮಾತಾಡಬೇಕು ಅಂತ ಈ ಅಶ್ವಥರ ಹೇಳ್ತಾನೆ. ಅದಕ್ಕೆ ಅವನ ಇಬ್ಬರು ಮಕ್ಕಳು ಹೇಳ್ತಾರೆ, ಆಯ್ತಪ್ಪ ಖಂಡಿತ ಕರ್ಕೊಂಬರ್ತೇವೆ ಋತಧ್ವಜನನ್ನ ಅಂತ ಹೇಳಿ ತಾವು ಮಾರನೇ ದಿನ ಆಟ ಆಡ್ಲಿಕ್ಕೆ ಬಂದವರು. ಸಮಯ ಸಿಕ್ಕಿದಾಗ ಋತಧ್ವಜನಿಗೆ ಹೇಳ್ತಾರೆ, ನೋಡು ಋತಧ್ವಜ, ನಮ್ಮ ಮನೆಗೆ ನೀನ್ ಬರಬೇಕು ಅಂತ ಹೇಳ್ತಾರೆ. ಅದನ್ನು ಕೇಳಿದ ಕೂಡಲೇ ಬೇಜಾರಾಯ್ತು ಋತಧ್ವಜನಿಗೆ. ಋತಧ್ವಜ ಹೇಳ್ತಾನೆ, ನಮ್ಮ ಮನೆಗೆ ಬರಬೇಕು ನೀವು ಅಂತ ಹೇಳ್ತಾ ಇದ್ದೀರಲ್ವಾ, ಇದು ನಿಮ್ಮ ಮನೆ ಅಲ್ವಾ, ಇಲ್ಲಿರುವುದೆಲ್ಲ ನಿಮ್ದಲ್ವಾ? ನಾನು ಇಲ್ಲಿವರೆಗೆ ಏನ್ ತಿಳ್ಕೊಂಡಿದ್ದೆ ಅಂತ ಹೇಳಿದ್ರೆ ನೀವು ನನ್ನ ಮಿತ್ರರು, ಯಾವತ್ತೂ ಮಿತ್ರರು ಅಂತ ಆದ್ಮೇಲೆ ನನ್ನದೆಲ್ಲವೂ ನಿಮ್ಮದೇ ಆಗ್ತದೆ. ಅದಕ್ಕೋಸ್ಕರ ನಂದು ನಿಮ್ಮದು ಅಂತ ಬೇರೆ ಒಂದು ಇಲ್ವೇ ಇಲ್ಲ, ಎಲ್ಲವೂ ನಿಮ್ಮದೇ. ಇದು ನಮ್ಮ ಮನೆಯಲ್ಲಿ ಏನೇನಿದೆ ಎಲ್ಲವೂ ನಿಮ್ಮದೇ. ಅದಕ್ಕಾಗಿ ನೀವು ಆ ರೀತಿ ಭೇದ ಭಾವವನ್ನ ಮಾಡಲೇಬಾರದು, ನಮ್ಮ ಮನೆಗೆ ಬರಬೇಕು ಅಂತ ಆ ರೀತಿ ನೀವು ಹೇಳಲಿಕ್ಕೆ, ಯಾಕಂದ್ರೆ ಇದು ನಿಮ್ಮ ಮನೆಗೆ, ಅದರಲ್ಲೇನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಇನ್ನು ನನಗೇನಾದ್ರೂ ನೀವು ಉಡುಗೊರೆ ಅಷ್ಟು ಪ್ರೀತಿಯಿಂದ ಕೊಡುವುದಿದ್ರೆ ಅದು ಕೊಡಬಹುದಷ್ಟೇ ಹೊರತು ನನ್ನ ಮನೆಗೆ ಬರಬೇಕು ಈ ರೀತಿ ಏನ್ ಯಾಕಂತ ಹೇಳಿದ್ರೆ ಇದು ನಿಮ್ಮ ಮನೆ ಅಲ್ವಾ ಅಂತ ಈ ರೀತಿ ತಾನು ಕೇಳ್ತಾನೆ. ಅದಕ್ಕೆ ಆ ಇಬ್ರು ಹೇಳ್ತಾರೆ, ಆ ನಾಗಕುಮಾರರು, ಅಲ್ಲ ಹಾಗಲ್ಲ, ನಮ್ಮಪ್ಪನಿಗೆ ನಿನ್ನನ್ನು ನೋಡ್ಬೇಕಂತೆ ಅಂತ ಹೇಳಿದ್ರು. ಇಷ್ಟು ಕೇಳಿದ್ದೇ ತಡ ಆ ಋತಧ್ವಜನಿಗೆ ರೋಮಾಂಚನ ಆಯ್ತಂತೆ. ಕೂಡಲೇ ಅಲ್ಲೇ ಸಾಷ್ಟಾಂಗ ನಮಸ್ಕಾರ ಮಾಡಿದ್ನಂತೆ ಅವರಿಬ್ಬರ ಅಪ್ಪನಿಗೆ, ಅಶ್ವತರನಿಗೆ. ಅಲ್ಲೇ ನಮಸ್ಕಾರ ಮಾಡಿ ತಾನು ಹೇಳ್ತಾನೆ, ಧನ್ಯೋಹಂ ಅತಿ ಪುಣ್ಯೋಹಂ ಕೋನ್ಯೋಸ್ಯ ಸದೃಶೋ ಮಹಾ ಮಯ ಅಂತ ಹೇಳ್ತಾನೆ. ಛೇ, ನಾನು ಧನ್ಯನಾದೆ, ನಾನೇ ಪುಣ್ಯಾತ್ಮ ಅಂತ. ಯಾಕಂದ್ರೆ ನನಗೆ ಸದೃಶರಾದವರು ಯಾರಿದ್ದಾರೆ? ಯತ್ತಾತೋ ಮಾಂ ಅಭಿದ್ರಷ್ಟುಂ ಕರೋತಿ ಪ್ರವಣಂ ಮನಃ. ಯಾಕಂತ ಹೇಳಿದ್ರೆ ನಿಮ್ಮ ತಂದೆ ನನ್ನನ್ನ ನೋಡ್ಬೇಕು ಅಂತ ಇಚ್ಛೆ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಾನು ಎಂಥ ಪುಣ್ಯಾತ್ಮ ಇರ್ಲಿಕ್ಕಿಲ್ಲ. ಯಾಕಂದ್ರೆ ನಿಮ್ಮ ತಂದೆ ಎಂತಹ ಪುಣ್ಯಾತ್ಮರ ದರ್ಶನದ ಭಾಗ್ಯ ನನಗೆ ಸಿಗ್ತಾ ಇದೆಯಲ್ವಾ, ಅದು ಅವರಾಗಿ ಇಚ್ಛಿಸಿ, ಅವರಾಗಿ ಇಲ್ಲ ನಾನು ಋತಧ್ವಜನನ್ನ ನೋಡ್ಬೇಕು ಅಂತ ಇಚ್ಛಿಸ್ತಾ ಇದ್ದಾರೆ ಅಂದ್ರೆ ನನ್ನಂತ ಪುಣ್ಯಾತ್ಮ ಇನ್ನಿದ್ದಾರೆ, ಖಂಡಿತವಾಗಿ ನಾನು ಬರ್ತೇನೆ, ಬನ್ನಿ ಬನ್ನಿ ಹೋಗೋಣ, ನಿಮ್ಮ ಅಪ್ಪನನ್ನ ನೋಡ್ಬೇಕು ನನಗೆ, ಅವ್ರಿಗೆ ನಮಸ್ಕಾರವನ್ನ ಮಾಡಬೇಕು, ಯಾಕಂದ್ರೆ ನಿಮ್ಮಂಥ ಮಕ್ಕಳನ್ನ ಕೊಟ್ಟಂತಹ ತಂದೆ ಏನಿದ್ದಾರೆ ಖಂಡಿತ ನಾನು ನೋಡ್ಬೇಕು ಅಂತ ಹೇಳಿ ಬಹಳ ಸಂತೋಷದಿಂದ ಹೊರಟು ನಿಂತುಬಿಟ್ನಂತೆ ಆ ಋತಧ್ವಜ. ಆ ಇಬ್ರು ನಾಗಕುಮಾರರು ಅವನನ್ನ ಕರ್ಕೊಂಡು ತಾವು ಬಂದರು. ಸೀದಾ ಗೋಮತಿ ನದಿಯವರೆಗೆ ಬಂದರು. ಅಂದ್ರೆ ಗೋಮತಿ ನದಿಯ ಬಳಿಯಲ್ಲೇ ಅವನ ನಗರ ಇದ್ದದ್ದು, ಋತಧ್ವಜನದ್ದು. ಇವನೇನ್ ತಿಳ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಗೋಮತಿ ನದಿಯ ಆ ಕಡೆ ಇವ್ರ ಮನೆ ಇರಬೇಕು, ಇಬ್ಬರು ಕುಮಾರರದ್ದು, ಬ್ರಾಹ್ಮಣ ಕುಮಾರರದ್ದು ಮನೆ, ಯಾಕಂದ್ರೆ ಅವ್ರು ಬ್ರಾಹ್ಮಣರ ವೇಷದಲ್ಲಿದ್ದಾರಲ್ವ, ಹಾಗೆ ಎಂದು ತಿಳ್ಕೊಂಡಿದ್ದ. ಆದ್ರೆ ಅವರಿಬ್ರು ಕೂಡ ಇವನನ್ನು ಕರ್ಕೊಂಡು ಗೋಮತಿ ನದಿಯ ಮಧ್ಯದಲ್ಲಿ ಮುಳುಗಿಬಿಟ್ರು. ಇವನಿಗೇನು ಗೊತ್ತಾಗಲ್ಲ, ಮುಳುಗಿಬಿಟ್ರಲ್ಲ ಇವ್ರು ನೀರಲ್ಲಿ ಅಂತ. ಆದ್ರೆ ಗೋಮತಿ ನದಿಯಲ್ಲಿ ಮುಳುಗಿದ್ರೆ ಸೀದಾ ಕೆಳಗೆ ಹೋಗ್ತಾ ಇದ್ದಾರೆ. ಕೆಳಗೆ ಹೋಗಿ ಸೀದಾ ಪಾತಾಳ ಲೋಕ ತನಕ ಹೋದ್ರು. ಇವನಿಗೆ ಆಶ್ಚರ್ಯ, ಇದೇನ್ ಪಾತಾಳ ಲೋಕ ಹೋಗ್ತಾ ಇದ್ದೇವಲ್ವ ನಾವು ಅಂತ. ಪಾತಾಳ ಲೋಕವನ್ನು ಪ್ರವೇಶ ಮಾಡ್ತಾ ಇದ್ದಾಗೆ ಆ ಇಬ್ಬರು ಬ್ರಾಹ್ಮಣ ಕುಮಾರರು ಎರಡು ನಾಗಗಳಾದ್ರಂತೆ. ಇವನಿಗೆ ಆಶ್ಚರ್ಯವೋ ಆಶ್ಚರ್ಯ. ಅದು ಅಂತಿಂತ ನಾಗಗಳಲ್ಲ, ಫಣಾಮಣಿ ಕೃತೋದ್ಯೋತೋ ವ್ಯಕ್ತಸ್ವಸ್ತಿತ ಲಕ್ಷಣವು. ಆ ಫಣ ಸ್ಪಷ್ಟ ಕಾಣಿಸ್ತಾ ಇದೆಯಂತೆ ಆ ಎರಡು ನಾಗಗಳದ್ದು. ಆ ಫಣದ ಮೇಲೆ ನಾಗಮಣಿ ಶೋಭಿಸ್ತಾ ಇದೆಯಂತೆ, ಒಳ್ಳೆ ಪ್ರಕಾಶಮಾನವಾದ ನಾಗಮಣಿ. ಇನ್ನು ಆ ನಾಗಗಳಿಗೆ ಏನೊಂದು ಲಕ್ಷಣ ಇರ್ತದೆ, ಸ್ವಸ್ತಿಕ ಲಕ್ಷಣ. ಆ ಸ್ವಸ್ತಿಕ ಚಿಹ್ನೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆಯಂತ ಆ ಎರಡು ನಾಗಗಳಿಗೆ. ಇವನಿಗೆ ಆಶ್ಚರ್ಯ ಆಯ್ತು, ಕಣ್ಣರಳಿಸಿ ನೋಡ್ತಾ ಇದ್ದಾನೆ. ಕೇಳ್ತಾನೆ, ಇದೇನು ನೀವು ಬ್ರಾಹ್ಮಣ ಕುಮಾರರು ಈ ರೀತಿ ಅಂತ? ಅದಕ್ಕೆ ಹೇಳ್ತಾರೆ, ಇಲ್ಲ, ನಾವು ಅಶ್ವಥರ ನಾಗನ ಮಕ್ಕಳು, ನಾವು ನಿನ್ನೊಟ್ಟಿಗೆ ಸ್ನೇಹವನ್ನ ಬಯಸಿ ನಾವು ಆ ರೀತಿ ಬ್ರಾಹ್ಮಣ ಕುಮಾರರ ವೇಷದಲ್ಲಿದ್ವು ಅಂತ ಹೇಳಿ ಅವರು ಆ ನಾಗಲೋಕವನ್ನೆಲ್ಲ ತೋರಿಸ್ತಾರಂತೆ ಇವನಿಗೆ, ಯಾವ ರೀತಿ ಇದೆ ನಾಗಲೋಕ ಅಂತ ಬಹಳ ಸುಂದರವಾಗಿ ಹೇಳ್ತಾರೆ. ರಮಣೀಯಂ ತಥೋ ಪಶ್ಯತ್ ಪಾತಾಳಂ ಸ ನೃಪಾತ್ಮಜಃ. ಅತ್ಯಂತ ಸುಂದರವಾದದಂತೆ ಪಾತಾಳ ಲೋಕ.
ಅಲ್ಲಿ ಎಲ್ಲೂ ನೋಡಿದ್ರು ಕೂಡ ಒಳ್ಳೆ ತರುಣರಾದಂತಹ ಕುಮಾರರು, ಕುಮಾರಿಯರು, ವೃದ್ಧರು, ಅನೇಕ ವಿಧವಾದಂತಹ ನಾಗಕನ್ಯೆಯರು, ಇವರನ್ನೆಲ್ಲ ನೋಡ್ತಾನಂತೆ. ಅವರೆಲ್ಲ ಆಟ ಆಡ್ತಾ ಇದ್ದಾರಂತೆ, ಪರಸ್ಪರವಾಗಿ ಆಟ ಆಡ್ತಾ ಇದ್ದಾರಂತೆ. ಎಲ್ಲ ಬೇಕಾದಷ್ಟು ಆಭರಣಗಳನ್ನು ತೊಟ್ಟಿದ್ದಾರಂತೆ. ಏನು ಆ ಪಾತಾಳ ಲೋಕದ ವೈಭವ, ಸ್ವರ್ಗಲೋಕದಲ್ಲೂ ಆ ವೈಭವ ಇಲ್ಲ, ಅಷ್ಟು ವೈಭವ ಪಾತಾಳ ಲೋಕದಲ್ಲಿದೆಯಂತೆ. ಆ ರೀತಿ ಎಲ್ಲ ಪಾತಾಳ ಲೋಕವನ್ನು ನೋಡ್ತಾ ಅಲ್ಲಿ ಗೀತ, ವಾದ್ಯ, ನೃತ್ಯ ಏನೇನಿದೆ ಅದನ್ನೆಲ್ಲ ನೋಡಿಕೊಂಡು ತಾನು ಆನಂದದಿಂದ ಹೋಗ್ತಾ ಇದ್ದಾನಂತೆ. ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಅಶ್ವಥರ ಈ ಇಬ್ರು ಇವರ ಅಪ್ಪ ಇದ್ದಾರಂತೆ, ನಿಂತಿದ್ದಾರಂತೆ. ಅವರನ್ನು ನೋಡಿದ ಕೂಡಲೇ ಆ ಇಬ್ರು ಮಕ್ಕಳು ಹೇಳ್ತಾರೆ, ಇವರೇ ನಮ್ಮಪ್ಪ ಅಂತ, ಅಶ್ವಥರ ಅಂತ. ಅದನ್ನು ನೋಡಿದ್ದೇ ತಡ, ತಥೋ ನನಾಮ ಚರಣೋ ನಾಗೇಂದ್ರಸ್ಯ ಋತಧ್ವಜ, ಓಡಿ ಹೋಗಿ ಅವರ ಪಾದಕ್ಕೆ ನಮಸ್ಕಾರ ಮಾಡಿದಂತೆ. ಋತಧ್ವಜ ಆ ಅಶ್ವಥರನ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಂತೆ. ಅಂದ್ರೆ ಏನೊಂದು ನಯ, ಎಷ್ಟು ವಿನಯ, ಎಷ್ಟು ಭಕ್ತಿ ಅವನಿಗೆ <laughs> ಗುರು ಹಿರಿಯರ ಬಗ್ಗೆ ಅಂತ. ಆ ಋತಧ್ವಜನನ್ನ ಕಂಡು ಕೂಡಲೇ ಆ ಅಶ್ವಥರನಿಗೆ ಎಷ್ಟು ಖುಷಿಯಾಗಿದೆ ಅಂತ ಹೇಳಿದ್ರೆ, ಅವನನ್ನು ಎರಡೂ ಕೈಯಿಂದ ಮೇಲಕ್ಕೆತ್ತಿ ತಾನು ಆಲಿಂಗನ ಮಾಡ್ಕೊಂಡಿದ್ದಾನಂತೆ. ಅವನನ್ನು ಆಲಿಂಗನ ಮಾಡಿಕೊಂಡು ಅವನ ತಲೆಯನ್ನು ಮೂಸಿದ್ದಾನಂತೆ. ಅಂದ್ರೆ ಇದು ಹಿಂದೆ ಅನುಗ್ರಹ ಮಾಡ್ತಾ ಇದ್ದಂತಹ ಒಂದು ವಿಧಾನ, ನೆತ್ತಿಯನ್ನು ಮೂಸುವಂತಹದ್ದು. ಆ ರೀತಿ ನೆತ್ತಿಯನ್ನು ಮೂಸಿದಾನಂತೆ. ನಂತರ ತಾನು ಹೇಳಿದಂತೆ ಮೂರ್ಧ್ಯುಪಾಘ್ರಾಯ ಚಿರಂ ಜೀವೇತ್ಯುವಾಚ, ನೀನು ಬಹಳ ಕಾಲದವರೆಗೆ ಬಾರು ಮಗನೇ ಅಂತ ಹೇಳಿ ಅವನಿಗೆ ಆಶೀರ್ವಾದವನ್ನು ಮಾಡಿದ್ದಾನಂತೆ ಋತಧ್ವಜನಿಗೆ ಅಶ್ವತರ. ನಂತರ ನಿನ್ನ ಶತ್ರುಗಳೆಲ್ಲರೂ ನಾಶ ಆಗಲಿ, ನಿನಗೆ ಹೀಗೇ ಆಯುಷ್ಯ ಕೀರ್ತಿ ನಿನ್ನದು ಹೆಚ್ಚಾಗಲಿ. ಯಾಕೆ ಅಂತ ಹೇಳಿದ್ರೆ, ವತ್ಸ ಧನ್ಯಸ್ಯ ಕಥ್ಯಂತೆ ಪರೋಕ್ಷಸ್ಯಾಪಿ ತೇ ಗುಣಾಹ. ಮಗು, ಹಿಂದಿನಿಂದಲೂ ನಿನ್ನನ್ನು ಹೊಗಳ್ತಾರಲ್ಲಪ್ಪ, ನಿಜವಾಗ್ಲೂ ಎಂತ ಧನ್ಯ ನೀನು. ಯಾಕಂದ್ರೆ ಮನುಷ್ಯರನ್ನ ಎದುರಲ್ಲೂ ಹೊಗಳಬಹುದು, ಯಾಕಂದ್ರೆ ಕೆಲಸ ಆಗ್ಬೇಕಲ್ವಾ, ಕೆಲಸ ಆಗ್ಬೇಕಾದ್ರೆ ಕತ್ತೆ ಕಾಲು ಹಿಡಿಬೇಕು ಅಂತ. ಎದುರಿನಲ್ಲಿ ಸಭೆಯಲ್ಲಿ ಬೇಕಾದಷ್ಟು ಮಂದಿ ಹೊಗಳುವವರು ಇರ್ತಾರೆ, ಆದ್ರೆ ಹಿಂದಿನಿಂದ ಎಷ್ಟು ಮಂದಿ ಹೊಗಳ್ತಾರೆ? ಹಿಂದಿನಿಂದ ಯಾರನ್ನ ಹೊಗಳ್ತಾರೋ ಅವನೇ ನಿಜವಾದ ಗುಣವಂತ. ನಿನ್ನನ್ನ ಹಿಂದಿನಿಂದ ಜನ ಹೊಗಳ್ತಾರಲ್ವಾ, ಅಂದ್ರೆ ಎದುರಲ್ಲೂ ಹೊಗಳುವುದಿದ್ದೇ ಇದೆ, ಹಿಂದಿನಿಂದಲೂ ಬಾಯಿ ತುಂಬ ಹೊಗಳ್ತಾರೆ, ಮನ ತುಂಬಿ ಹೊಗಳ್ತಾರಲ್ವ ನಿನ್ನನ್ನ, ಧನ್ಯ ನೀನು, ಖಂಡಿತ ಧನ್ಯ ಅಂತ ಹೇಳ್ತಾರೆ. ಎಷ್ಟು ಚಂದ ಹೇಳ್ತಾನೆ ಅಶ್ವತರ ಅಂತ ಹೇಳಿದ್ರೆ, ಜೀವಿತಂ ಗುಣಿನಶ್ಲಾಘ್ಯಂ ಜೀವನ್ನಪಿ ಮೃತೋ ಗುಣಿ ಗುಣವಾನ್ ನಿರ್ವೃತಿಂ ಪುತ್ರ ಶತ್ರುಣಾಂ ಹೃದಯೇ ಜ್ವರಂ. ನಿಜವಾಗಲೂ ಕೂಡ ಬದುಕಿದವನು ಯಾರು ಅಂತ ಹೇಳಿದ್ರೆ, ಯಾರು ಸದ್ಗುಣವಂತನೋ ಅವನೇ ಬದುಕಿದವನು ಅಂತ ಹೇಳ್ತಾರೆ. ಬದುಕಬೇಕು ಮನುಷ್ಯ, ಯಾಕಂದ್ರೆ ಒಳ್ಳೆಯವನಾಗಿ ಬದುಕಬೇಕು, ಒಳ್ಳೆ ಸದ್ಗುಣಗಳನ್ನು ತನ್ನಲ್ಲಿ ಅಳವಡಿಸಿಕೊಂಡು ಬದುಕಬೇಕು ತಾನು. ಅಂಥವನು ಮಾತ್ರ ಬದುಕಿದಾಗೆ. ಯಾರು ಒಂದೇ ಒಂದು ಒಳ್ಳೆ ಗುಣ ಇಲ್ಲ ಹುಡುಕಿದ್ರೆ, ಬರೀ ಕೆಟ್ಟ ಗುಣಗಳ ಆಕರನಾಗಿದ್ದಾನೋ ಅವನಿದ್ದು ಸತ್ತ ಹಾಗೆ ಅಂತ ಹೇಳ್ತಾನೆ. ಅಂಥವನಿದ್ದು ಪ್ರಯೋಜನ ಇಲ್ಲ, ಯಾರಿಗೂ ಪ್ರಯೋಜನ ಇಲ್ಲ. ಅವನು ಭೂಮಿಗೆ ಕಂಟಕ ಇದ್ದಾಗ, ಅವನು ಮುಳ್ಳಿದ್ದಾಗಷ್ಟೇ. ನಿಜವಾಗ್ಲೂ ಕೂಡ ತಂದೆಯೂ ಕೂಡ ಅಷ್ಟೇ.
ಯಾವ ತಂದೆ ಒಳ್ಳೆ ಗುಣವಂತನಾದ ಮಗನನ್ನು ಪಡಿತಾನೆ ಅವನೇ ನಿಜವಾದ ಅಪ್ಪ ಅಂತ ಹೇಳ್ತಾನೆ. ನಿಜವಾದ ಅಪ್ಪ ಅವನು, ಒಳ್ಳೆ ಗುಣವಂತನಾದ ಸದ್ಗುಣವಂತನಾದ ಮಗನನ್ನು ಪಡೆಯುವವನು. ನಿಜವಾಗ್ಲೂ ಕೂಡ ಅಂಥ ಮಗನೇ ಶತ್ರುಗಳಿಗೆ ಜ್ವರ ಬರೆಸ್ಬಿಡ್ತಾನೆ ಅಂತ ಹೇಳ್ತಾನೆ. ಅವನು ಯುದ್ಧ ಮಾಡಬೇಕಾಗಿಲ್ಲ, ಮತ್ತೆ ಅವನ ಸದ್ಗುಣವನ್ನ ನೋಡಿ ಹೊಟ್ಟೆ ಹೊರ್ಕೊಂಡ್ಬಿಡ್ತಾರೆ ಶತ್ರುಗಳು. ಯಾಕಂದ್ರೆ ಶತ್ರುಗಳಿಗೆ ಹುಡುಕ್ಲಿಕ್ಕೆ ಏನು ಸಿಗೋಲ್ಲ ವೀಕ್ನೆಸ್ ಇವನಲ್ಲಿ, ಅಷ್ಟು ಒಳ್ಳೆಯವನಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ಶತ್ರುಗಳು ಇವನ ಬಗ್ಗೆ ಏನು ಹೇಳಲಿಕ್ಕೆ ಹೋದ್ರು ನಾಲ್ಕು ಜನರಿಗೆ ಅವನು ಹಾಗೆ ಹೀಗೆ ಅಂತ ಇವನ ಬಗ್ಗೆ ಏನ್ ಕೆಟ್ಟದ್ದು ಹೇಳಿದ್ರು ಜನ ನಂಬಲ್ಲ. ಯಾಕಂದ್ರೆ ಅವ್ರು ಏನು ಅಂತ ನಮಗೆ ಗೊತ್ತುಂಟು, ನೀವೇನು ಹೇಳಬೇಕಾಗಿಲ್ಲ ಅಂತ ಹೇಳ್ತಾರೆ. ಈ ರೀತಿಯಿಂದಾಗಿ ನಿಜವಾಗ್ಲೂ ಶತ್ರುಗಳಿಗೆ ಜ್ವರ ಬರೆಸುವವನು ಯಾರು ಅಂತ ಹೇಳಿದ್ರೆ ಇಂಥ ಒಳ್ಳೆ ಮಗ, ತಂದೆಗೆ ಖುಷಿ ಕೊಡುವವನು ಯಾರು ಅಂದ್ರೆ ಇಂಥ ಒಳ್ಳೆ ಮಗ ಅಂತ ಹೇಳ್ತಾನೆ. ಕರೋತ್ಯಾತ್ಮಹಿತಂ ಕುರ್ವನ್ ವಿಶ್ವಾಸಂಚ ಮಹಾಜನೆ ದೇವತಾ ಪಿತರೋ ವಿಪ್ರ ಮಿತ್ರಾತಿರ್ ವಿಭವಾದಯ ಬಾಂಧವಾಶ್ಚ ತಥೇಚ್ಛಂತಿ ಜೀವಿತಂ ಗುಣಿನಶ್ಚಿರಂ. ನೋಡಿ, ಇಂಥ ಗುಣವಂತರೇನಿರ್ತಾರೆ, ಸಜ್ಜನೇನಿರ್ತಾರೆ, ಅವ್ರು ಯಾವತ್ತೂ ಕೂಡ ಒಳ್ಳೆ ಕೆಲಸ ಮಾಡ್ತಾರೆ. ನಮಗೆ ಒಳ್ಳೇದಾಗಬೇಕು ಅಂತ ಮಾಡ್ತಾರೆ, ನಮಗೆ ಒಳ್ಳೇದಾಗಬೇಕು ಅಂತ ಮಾಡ್ತಾರೆ. ಹೇಗಂತ ಹೇಳಿದ್ರೆ ಇನ್ನೊಬ್ರಿಗೆಲ್ಲ ಕೀಟ್ಲೆ ಕೊಟ್ಕೊಂಡಲ್ಲ, ಇನ್ನೊಬ್ರಿಗೆ ಉಪದ್ರವವನ್ನು ಮಾಡ್ಕೊಂಡು ಹಿಂಸೆ ಮಾಡ್ಕೊಂಡಲ್ಲ. ಮತ್ತೆ ಪಿತೃಗಳಿಗೆ, ದೇವತೆಗಳಿಗೆ, ಮಿತ್ರರಿಗೆ, ಅತಿಥಿಗಳಿಗೆ, ಬಾಂಧವರಿಗೆ, ಇವರೆಲ್ಲರಿಗೂ ತೃಪ್ತಿಯನ್ನು ಪಡಿಸಿ ಇವರೆಲ್ಲರಿಗೂ ಖುಷಿಯನ್ನು ಮಾಡ್ತಾರೆ. ಆ ರೀತಿ ಎಲ್ಲರಿಗೂ ಖುಷಿಯನ್ನು ಉಂಟು ಮಾಡ್ತಾ ತಾವು ಒಳ್ಳೆಯವರಾಗ್ಲಿಕ್ಕೆ ಬಯಸ್ತಾರೆ, ತಾವು ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ. ನೋಡಿ, ಇದು ಸದ್ಗುಣವಂತರ ಲಕ್ಷಣ. ಹೊರತು ನಾನೊಬ್ಬ ಸರಿ ಇದ್ರೆ ಸರಿ ಅಂದ್ರೆ ಸ್ವಾರ್ಥ ಇಲ್ಲದೆ ತಾವು ಇಚ್ಛಿಸುವವರು ಒಳ್ಳೆಯದನ್ನ ಅಂತ. ಅಂದ್ರೆ ಮನುಷ್ಯನಾದವ ನನಗೆ ಒಳ್ಳೇದಾಗಬೇಕು ಅಂತ ಇಚ್ಛಿಸ್ಲೇಬೇಕು, ಅದೇನು ಕೆಟ್ಟದಲ್ಲ. ನನಗೆ ಒಳ್ಳೇದಾಗಬೇಕು ಅಂತ ಇಚ್ಛಿಸುವುದು ಒಳ್ಳೇದೇ, ಆದ್ರೆ ಹೇಗೆ ನನಗೆ ಒಳ್ಳೇದಾಗಬೇಕು ಅದು ಬಹಳ ಮುಖ್ಯವಾಗಬೇಕಾದದ್ದು. ಯಾಕಂದ್ರೆ ಸಾಮಾನ್ಯವಾಗಿ ಸ್ವಾರ್ಥಿಗಳು ಏನ್ ಇಚ್ಛಿಸ್ತಾರೆ ಅಂತ ಹೇಳಿದ್ರೆ, ಉಳಿದವ್ರು ಯಾರಾದ್ರೂ ಹಾಳಾಗಿ ಹೋಗ್ಲಿ, ನನಗೇನಾಗ್ಬೇಕಾಗಿದೆ, ಇಡೀ ಪ್ರಪಂಚ ಬೇಕಾದ್ರೆ ಹಾಳಾಗೋಗ್ಲಿ, ನನಗೇನಾಗ್ಬೇಕಾಗಿದೆ, ನಾನೊಬ್ಬ ಒಳ್ಳೆನಾದ್ರೆ ಸರಿ ಅಷ್ಟೇ, ನನಗೊಂದು ಒಳ್ಳೇದಾದ್ರೆ ಸರಿ ಅಷ್ಟೇ. ಇದು ಯಾವತ್ತು ದುಷ್ಟರ ಲಕ್ಷಣ. ಆದ್ರೆ ಸಜ್ಜನರ ಹಾಗಲ್ಲ, ಎಲ್ಲರನ್ನೂ ತೃಪ್ತಿಪಡಿಸ್ತಾರೆ, ನೀನು ಅಂಥವನಪ್ಪ ಅಂತ ಹೇಳಿ ಬಹಳ ಹೊಗಳ್ತಾನೆ. ಪರವಾದ ನಿವೃತ್ತಾನಾಂ ದುರ್ಗತೇಶು ದಯಾವತಾಂ ಗುಣಿನಾಂ ಸಫಲಂ ಜನ್ಮ ಸಂಶ್ರಿತಾನಾಂ ವಿಪತ್ಗತೇಹೆ. ನೋಡು ಮಗು, ಯಾವತ್ತು ಎಂಥವರ ಜನ್ಮ ಸಾರ್ಥಕ ಗೊತ್ತುಂಟ? ಮನುಷ್ಯನಾಗಿ ಹುಟ್ಟಿದ ಮೇಲೆ 4 ದಿನ ಬಾಳಿದರೂ ಕೂಡ ನಮ್ಮ ಬದುಕು ಸಾರ್ಥಕ ಆಗಬೇಕು, ಪ್ರಯೋಜನವುಳ್ಳದ್ದಾಗಬೇಕು. ಬರೀ ಭೂಮಿಗೆ ಭಾರ ಅನ್ನಕ್ಕೆ ದಂಡವಾಗಿ ಹೋಗ್ಬಿಡ್ಬಾರ್ದು. ಆ ರೀತಿ ಬದುಕಬಾರದು ಅಂದ್ರೆ ಏನ್ ಮಾಡ್ಬೇಕು? ಬಹಳ ಸುಂದರವಾಗಿ ಹೇಳ್ತಾನೆ ಅಶ್ವತರ. ನೋಡು, ಯಾವತ್ತು ಇನ್ನೊಬ್ಬರ ಬಗ್ಗೆ ನಾವು ಕೆಟ್ಟದ್ದನ್ನ ಆಡ್ಲಿಕ್ಕೆ ಹೋಗ್ಬಾರ್ದು. ಪರವಾದ ನಿವೃತ್ತಾನ ಬೇಡ ನಮಗೆ, ಇನ್ನೊಬ್ಬರ ಬಗ್ಗೆ ಟೀಕೆ ಟಿಪ್ಪಣಿಗಳು ಬೇಡ. ನಮ್ಮಲ್ಲಿ ಏನ್ ದೋಷ ಇದೆ ನೋಡ್ಕೊಳ್ಳೋಣ, ನಮ್ಮನ್ನು ನಾವು ಸರಿ ಮಾಡ್ಕೊಳ್ಳಿಕ್ಕೆ ನೋಡ್ಕೊಳ್ಳೋಣ, ಅದು ಬಹಳ ಮುಖ್ಯವಾಗಬೇಕು. ಅದರೊಟ್ಟಿಗೆ ಯಾರು ಕಷ್ಟದಲ್ಲಿದ್ದಾರೆ, ಕಷ್ಟದಲ್ಲಿದ್ದವರಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಬೇಕು.
ಈ ರೀತಿ ಯಾರಿರ್ತಾರೆ, ಅದೇ ರೀತಿ ಸಂಶ್ರಿತಾನಾಂ ವಿಪತ್ಗತೆ, ಯಾರು ಕಷ್ಟ ಪಡ್ತಾ ಇದ್ದಾರೆ, ತಮ್ಮನ್ನು ಆಶ್ರಯಿಸ್ಕೊಂಡಿದ್ದಾರೆ, ಆಶ್ರಯಿಸ್ಕೊಂಡಿದ್ದವರಿಗೆ ರಕ್ಷಣೆಯನ್ನು ಕೊಡುವಂಥದ್ದು. ಈ ರೀತಿ ಯಾರು ಮಾಡುತ್ತಾ ಬದುಕ್ತಾನೆ ಅವನೇ ನಿಜವಾದ ಗುಣವಂತನಾದಂತಹ ಮಗಪ್ಪ. ನೀನಂಥ ಮಗನಾಗಿದ್ದೀಯ, ಬಹಳ ಒಳ್ಳೇದು, ನನಗೆ ಬಹಳ ಖುಷಿ ಇದೆ ಅಂತ ಹೇಳಿ ಅಶ್ವತರ ಅವನನ್ನು ಹೊಗಳುತ್ತಾನೆ. ಕಂಡು ಕೂಡಲೇ ಹೊಗಳಿದ ಋತಧ್ವಜನ ಬಗ್ಗೆ ಅಷ್ಟು ತನ್ನ ಮಗ ಇದ್ದ ಹಾಗೆ ಅಂತ ಅವನು ಅಷ್ಟು ಖುಷಿ ಋತಧ್ವಜನಿಗೆ. ಯಾಕಂದ್ರೆ ಆ ಸದ್ಗುಣಗಳಿಂದಲೇ ಋತಧ್ವಜ ಇನ್ನೂ ಸದ್ಗುಣಗಳನ್ನ ಕಂಡಿಲ್ಲ, ಕೇಳೆ ಅವನ ಸದ್ಗುಣಗಳನ್ನ ಕೇಳೆ ಆ ಅಶ್ವತರ ನಾಗನಿಗೆ ಅಷ್ಟು ಖುಷಿಯಾಗ್ಬಿಟ್ಟಿದೆ. ಕೂಡಲೇ ತನ್ನ ಇಬ್ಬರು ಮಕ್ಕಳಿಗೆ ಹೇಳ್ತಾನೆ, ಅಂದ್ರೆ ಇವನ ಸ್ನೇಹಿತರಿಗೆ, ಅಶ್ವತರನ ಸ್ನೇಹಿತ, ಈ ಋತಧ್ವಜನ ಸ್ನೇಹಿತರಿಗೆ, ನೋಡಿ ಇವನಿಗೆ ಆ ಸ್ನಾನ ಎಲ್ಲ ಮಾಡಿಸಿ, ಸ್ನಾನ ಮಾಡಿಸಿ, ಒಳ್ಳೆ ಊಟ ಹಾಕಿ, ಅವನಿಗೆಲ್ಲ ಉಪಚಾರವನ್ನ ಮಾಡಿ ಅಂತ. ಎಲ್ಲ ಉಪಚಾರವನ್ನ ಹಾಗೆ ಮಾಡ್ತಾರೆ. ಇವನ ಸ್ನೇಹಿತರಿಬ್ಬರೇನಿದ್ದಾರೆ ನಾಗಗಳು, ಎಲ್ಲ ಹಾಗೆ ಮಾಡಿದ್ರು. ಇವನು ಊಟ ವಿಶ್ರಾಂತಿ ಎಲ್ಲವನ್ನ ತಗೊಂಡ. ಎಲ್ಲ ಆದ್ಮೇಲೆ ಅಪ್ಪ ಕರೀತಾರೆ ಅಶ್ವತರ, ಕರೆದು ಹೇಳ್ತಾನೆ, ನೋಡು ಮಗು, ನಮ್ಮ ಲೋಕಕ್ಕೆ ಬಂದಿದ್ಯಾ, ನಿನಗೆ ನಾನು ಏನಾದ್ರೂ ಕೊಡಬೇಕು ಅಂತ ಆಸೆ, ನಿನಗೇನಾದ್ರೂ ಕೊಡ್ಬೇಕು ನಾನು, ಹೇಳು ನಿನಗೇನು ಬೇಕು ಹೇಳು, ನಾನು ಕೊಡ್ತೇನೆ, ನಿನಗೆ ಕೇಳಿದ್ದನ್ನೆಲ್ಲ ಕೊಡ್ತೇನೆ ನಾನು, ಯಾಕಂದ್ರೆ ನಂಗೆ ತುಂಬ ನಿನ್ನ ಬಗ್ಗೆ ಖುಷಿಯಾಗಿದೆ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಕೂಡಲೇ ಆ ಋತಧ್ವಜ ಎಷ್ಟು ಒಳ್ಳೆ ಮಾತು ಹೇಳ್ತಾನೆ ಅಂತ ಹೇಳಿದ್ರೆ, ಪಿತುರಸ್ತಿ ಮಮಾದ್ಯಾಪಿ ಭವತ್ ಪ್ರಸಾದಾತ್ ಭಗವನ್ ಸುವರ್ಣಾದಿ ಗೃಹೇ ಮಮ ಪಿತುರಾಸ್ತಿ ಮಮಾದ್ಯಾಪಿ ನ ಕಿಂಚಿತ್ ಕಾರ್ಯಮೀದೃಶೈಹಿ. ಹೇಳ್ತಾನೆ, ಸ್ವಾಮಿ ನಿಮ್ಮ ಅನುಗ್ರಹದಿಂದಾಗಿ ನನಗೆ ಬೇಕಾದಷ್ಟು ಬೆಳ್ಳಿ ಬಂಗಾರ ಮುತ್ತು ವಜ್ರ ವೈಡೂರ್ಯ ಏನು ಬೇಕು ಎಲ್ಲ ಸಂಪತ್ತಿದೆ, ಯಾವುದು ಕಮ್ಮಿ ಇಲ್ಲ. ಎಲ್ಲ ಸಂಪತ್ತಿಗಿಂತ ದೊಡ್ಡ ಸಂಪತ್ತು ಏನಿದೆ ಗೊತ್ತುಂಟ ನನಗೆ? ನಮ್ಮ ತಂದೆ ಇದ್ದಾರೆ ಇನ್ನು ಅಂತ ಹೇಳ್ತಾನೆ. ನಮ್ಮ ತಂದೆ ಏನಿದ್ದಾರೆ, ಆ ತಂದೆಗಿಂತ ದೊಡ್ಡ ಸಂಪತ್ತು ನನಗೆ ಇನ್ನೇನಿದೆ ಅಂತ ಹೇಳ್ತಾನೆ. ಆ ತಂದೆಯ ತೋಳಿನ ಆಶ್ರಯದಲ್ಲಿ ನಾನು ಬದುಕ್ತಾ ಇದ್ದೇನೆ, ನಮ್ಮಪ್ಪನ ಆಶ್ರಯದಲ್ಲಿ, ಅದು ನನಗೆ ತುಂಬಾ ಸಂತೋಷದ ವಿಷಯ ಅಂತ ಹೇಳ್ತಾನೆ. ಎಷ್ಟು ಅಂತ ಹೇಳಿದ್ರೆ, ತಾತೇ ವರ್ಷ ಸಹಸ್ರಾಯು ಶಾಸತಿ ಮಾಂ ವಸುಂಧರಾಂ ತಥೈವ ತ್ವಯಿ ಪಾತಾಲಂ ನಮೇ ಯಾಂಚೋನ್ಮುಖಂ ಮನಃ. ನನ್ನ ತಂದೆ 1000 ವರ್ಷದ ನಮ್ಮಪ್ಪ ಇವತ್ತೂ ಭೂಮಿಯನ್ನು ಆಳ್ತಾ ಇದ್ದಾರೆ ಗಟ್ಟಿ ಮುಟ್ಟಾಗೆದ್ಕೊಂಡು. ಇದಕ್ಕಿಂತ ಖುಷಿ ನನಗೇನಿದೆ ಅಂತ ಹೇಳ್ತಾರೆ. ಇನ್ನು ಪಾತಾಳದಲ್ಲಿ ನೀವಿದ್ದೀರಿ, ನಮ್ಮ ಇನ್ನೊಂದು ತಂದೆ, ಒಬ್ರು ತಂದೆ ಅಲ್ಲಿದ್ದಾರೆ, ಇನ್ನೊಬ್ರು ತಂದೆ ನೀವಿಲ್ಲಿದ್ದೀರಿ. ಯಾಕಂದ್ರೆ ನನ್ನ ಮಿತ್ರನ ತಂದೆ ಅಂತ ಹೇಳಿದ್ರೆ ನನ್ನ ತಂದೆ, ನನಗಿನ್ನೇನು ಬೇಕು ಅಂತ ಹೇಳ್ತಾನೆ. ನನಗೆ ಕೇಳಲಿಕ್ಕೆ ಎಲ್ಲಿಂದ ಮನಸ್ಸು ಬರ್ತದೆ? ನಿಮ್ಮಂಥ ತಂದೆ ಅಂದ್ರೆ ನನಗಿರ್ಬೇಕಾದ್ರೆ ಎಲ್ಲಿ ಕೇಳಲಿಕ್ಕೆ ಮನಸ್ಸು ಬರ್ತದೆ ನನಗೆ ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳಿದ್ರೆ, ತೇ ಸುಭಾಗ್ಯಾಹ ಸುಪುಣ್ಯಾಶ್ಚ ಯೇಷಾಂ ಪಿತರಿ ಜೀವಿತೆ ತೃಣಂ ಕೋಟಿ ಸಮಂ ವಿತ್ತಂ ತಾರುಣ್ಯಂ ವಿತ್ತ ಕೋಟಿಷು. ನಿಜವಾಗಿ ಎಷ್ಟು ಚಂದವಾದ ಮಾತಿದು ಅಂದ್ರೆ, ಅವರೇ ಸೌಭಾಗ್ಯವಂತರು ಅಂತ ಹೇಳ್ತಾರೆ, ಅವರೇ ಪುಣ್ಯವಂತರು, ಅವರೇ ಸೌಭಾಗ್ಯವಂತರು. ಯಾರ ತಂದೆ ಬದುಕಿದ್ದಾರೆ, ಅವರೇ ಸೌಭಾಗ್ಯವಂತರು. ಯಾರು ಅಂತಹ ಬದುಕಿರುವ ತಂದೆಯೊಟ್ಟಿಗೆ ಬಾಳ್ತಾ ಇದ್ದಾರೆ. ತಂದೆ ತಾಯಂದಿರು ಇಲ್ಲಿ ಪಿತರು ಅಂತ ಹೇಳಿದ್ರೆ ಬರೀ ತಂದೆ ಅಂತಲ್ಲ, ತಂದೆ ತಾಯಂದಿರೊಟ್ಟಿಗೆ ಯಾರು ಬದುಕ್ತಾ ಇದ್ದಾನೆ ಅಂಥ ಮಗನೇ. ಯಾಕಂತ ಹೇಳಿದ್ರೆ ಇಂಥ ಮಕ್ಕಳಿಗೆ ಕೋಟಿ ಕೋಟಿ ಹಣವೂ ಕೂಡ ಒಂದು ತೃಣಕ್ಕೆ ಸಮಾನ ಅಂತ ಹೇಳ್ತಾರೆ, ಹುಲ್ಲಿಗೆ ಸಮಾನ ಅಂತ ಹೇಳ್ತಾರೆ. ಕೋಟಿ ಕೋಟಿ ದುಡ್ಡೇನಿದೆ, ದುಡ್ಡು ನಮಗೆ ಪ್ರೀತಿ ವಿಶ್ವಾಸ ತಂದು ಕೊಡ್ತದ, ದುಡ್ಡು ಅನ್ನೋದು ಜೀವನ ತಂದು ಕೊಡ್ತದ. ಕೇವಲ ಜೀವನ ನಿರ್ವಹಣೆಗೆ ಬೇಕಾದ ಒಂದು ಸಣ್ಣ ವಸ್ತು ಅಷ್ಟೇ ಅದು, ಹೊರತು ಪ್ರೀತಿ ವಿಶ್ವಾಸ ತಂದುಕೊಡುವ ತಾಕತ್ತು ಅದಕ್ಕಿಲ್ಲ. ಹೋಗ್ತಾ ಇರುವ ಪ್ರಾಣವನ್ನ ಮತ್ತೆ ತಂದುಕೊಡುವ ತಾಕತ್ತು ಅದಕ್ಕಿಲ್ಲ. ಅದೆಲ್ಲ ಇದ್ರೆ ತಂದೆ ತಾಯಂದರಿಗೆ. ಆ ತಂದೆ ತಾಯಂದಿರೊಟ್ಟಿಗೆ ಯಾರಿರ್ತಾನೆ ಅವನಿಗೆ ಕೋಟಿ ಕೋಟಿ ಹಣವೂ ಕೂಡ ತೃಣಕ್ಕೆ ಸಮಾನ ಅಂತ ಹೇಳ್ತಾನೆ. ಈ ಮಾತೇನಿದೆ ಇವತ್ತಿನ ಒಂದು ಜೀವನದಲ್ಲಿ, ಜನಜೀವನದಲ್ಲಿ ನಾವು ಅವಶ್ಯವಾಗಿ ನೆನಪಿಟ್ಕೊಳ್ಬೇಕಾದ ಮಾತು. ಯಾಕಂತ ಹೇಳಿದ್ರೆ ಎಷ್ಟೋ ಮಕ್ಕಳು ದುಡ್ಡಿಗೋಸ್ಕರ ಅಪ್ಪ ಅಮ್ಮಂದಿರನ್ನೇ ಬಿಟ್ಟು ಎಲ್ಲ ಹೋಗಿಬಿಡ್ತಾರೆ. ಪಾಪ ವೃದ್ಧರಾದ ತಂದೆ ತಾಯಂದಿರು ಇಬ್ರೇ ಯಾವುದೋ ಮನೆಯಲ್ಲಿ ವಾಸ ಮಾಡ್ತಾರೆ.